ಸೊ ಸಾಯಂಕಾಲ ಆಯಿತು ಅಂತ ಹೇಳಿದ್ರೆ ಎಲ್ರಿಗೂ ನೆನಪಾಗೋದೇ ಏನಾದರೂ ಸ್ನ್ಯಾಕ್ಸ್ ಬೇಕು, ಚಾಟ್ ಐಟಮ್ ಬೇಕು ಅಂತ ಹೇಳಿ. ಸೊ ಅದರಲ್ಲೂ ಪಾನಿಪುರಿ ಯಾರಿಗಿಷ್ಟ ಇಲ್ಲ ಹೇಳಿ. ಸೊ ಮನೆಯಲ್ಲೇ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟನ್ನು ಯೂಸ್ ಮಾಡಿಕೊಂಡು ಪಾನಿಯನ್ನು ರೆಡಿ ಮಾಡ್ಬೋದು. ಸೊ ಸ್ಟ್ರೀಟ್ ಸ್ಟೈಲಲ್ಲಿ ಅವೈಲೇಬಲ್ ಇರುವಂಥ ಪಾನಿಪುರಿಯನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಾನು ಇವತ್ತು ನಿಮಗೆ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. Hi friends, welcome back to my channel. ನಾನು ಶ್ವೇತಾ. ಸೊ ಫಸ್ಟ್ ಇಲ್ಲಿ ನಾನೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನವನ್ನು ವಾಶ್ ಮಾಡಿ ಇಟ್ಕೊಂಡು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಇಂಚಷ್ಟು ಶುಂಠಿಯನ್ನು ಆ್ಯಡ್ ಮಾಡಿಟ್ಕೊಂಡು ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಹಾಕಿ ಮಿಕ್ಸಿ ಮಾಡಿಕೊಂಡೆ. ನೋಡಿ, ಸಣ್ಣದಾಗೆ ಅಂದರೆ ಸ್ವಲ್ಪ ಸ್ಮೂತ್ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಸೊ ಈಗ ಪಾನಿ ಪೇಸ್ಟ್ ರೆಡಿಯಾಗಿದೆ. ಸೊ ಇದನ್ನು ಇವಾಗ ರೆಡಿ ಮಾಡ್ಕೊಳ್ಳೋಣ ನೋಡಿ ಹೇಗೆ ಅಂತ. ಈ ಪೇಸ್ಟನ್ನು ನಾನಿವಾಗ ಒಂದು ಬೌಲಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ಮೂತ್ ಪೇಸ್ಟೇ ಮಾಡ್ಕೊಂಡಿರೋದ್ರಿಂದ ನಾನೇನು ಇಲ್ಲಿ ಜಾಲ್ಸೋದಕ್ಕೆ ಹೋಗ್ತಾ ಇಲ್ಲ. ಸೊ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಏನೇನು ಡ್ರೈ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಮಸಾಲೆ ಪೌಡರ್ಗಳು, ಅದನ್ನು ಆ್ಯಡ್ ಮಾಡೋಣ ಅಂತೆ. ಸೊ ಫಸ್ಟ್ ಈಗ ನಾನಿಲ್ಲಿ ಸ್ವಲ್ಪ ಮೆಣಸಿನ ಕಾಳು ಕಾಳಿನ ಪುಡಿಯನ್ನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಬೆಲ್ಲದ ಪುಡಿ ಒನ್ ಟೇಬಲ್ ಸ್ಪೂನಷ್ಟು, chaat masala one table spoon, ಹಾಗೆ ಒನ್ ಟೇಬಲ್ ಸ್ಪೂನ್ ಜೀರಿಗೆ ಪುಡಿ. ಇದಿಷ್ಟನ್ನು ಹಾಕಿ ನಾನಿವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಸಾಲ್ಟ್ ಎಷ್ಟು ಬೇಕೋ ಅಷ್ಟು ನೋಡಿ. ನಾನು ಮಸಾಲೆ ರುಬ್ಬಬೇಕಾದ್ರೆ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಒಂಚೂರು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಆ್ಯಡ್ ಮಾಡಿದೆ. ಅದ್ರ ಜೊತೆಗೆ ನೀರನ್ನು ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಟ್ಕೊಂಡು ಸ್ವಲ್ಪ ಹುಣಸೆ ರಸವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇನೆ, ಇವಾಗ ಇದು ರೆಡಿಯಾಗಿದೆ ನೋಡಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೋಡ್ಕೊಂಡು ನೀವು ಬೇಕಾದರೆ ಸಾಲ್ಟ್ ಇಲ್ಲ ಸ್ವಲ್ಪ ನಿಮಗೆ ಸ್ವೀಟ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲದ ಪುಡಿ ಇದನ್ನು ನೀವು ಆ್ಯಡ್ ಮಾಡಿಟ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಪಾನಿ ರೆಡಿಯಾಗಿದೆ ಇವಾಗ. ಕಲರ್ ಅಂತೂ ತುಂಬ ಚೆನ್ನಾಗಿದೆ ಅಲ್ವಾ, ಗ್ರೀನ್ ಕಲರ್. ಸೊ ಇವಾಗ ಸ್ಟಫಿಂಗ್ ಏನೇನು ಮಾಡಬೇಕು ಅಂತ ನೋಡೋಣ. ಎರಡು ಆಲೂಗೆಡ್ಡೆಯನ್ನು ನಾನು ಬೇಯಿಸಿಟ್ಕೊಂಡಿದ್ದೆ ಸ್ಮ್ಯಾಶ್ ಮಾಡಿ. ಅದಕ್ಕೆ ಒಂದೇ ಒಂದು ಈರುಳ್ಳಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನಾನು ಇದಕ್ಕೆ ಕಡಲೆಕಾಳು, ಬೇಯಿಸಿದಂಥ ಕಡಲೆಕಾಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಪ್ರೇಟಾಗಿ ಕೂಡ ತೆಗೆದಿಟ್ಕೊಂಡಿದ್ದೀನಿ ನಾನು ಕಡಲೆಕಾಳನ್ನು. ನೀವು ಇದಕ್ಕೆ ಆಪ್ಷನಾಗಿ ನೀವು ಬೇಕು ಅಂದರೆ ಬಟಾಣಿಯನ್ನು ಕೂಡ ಆ್ಯಡ್ ಮಾಡ್ಬೋದು ಬೇಯಿಸ್ಕೊಂಡು. ಸೊ ಇವಾಗ ಇದಕ್ಕೆ ಸ್ವಲ್ಪ ನಾನು ಜೀರಾ ಪೌಡ್ರು, ಚಾಟ್ ಮಸಾಲ ಹಾಗೆ ಸ್ವಲ್ಪ ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಸ್ಟಫಿಂಗ್ಗೆ ನಿಮ್ಮ ಆಪ್ಷನ್, ಬೇರೆ ಬೇರೆ ಯಾವ ಕ್ಯಾರೆಟು ಇಲ್ಲಾಂದರೆ ಬಟಾಣಿ ಹೇಳಿದ್ನಲ್ಲ ಅದನ್ನೆಲ್ಲ ಆ್ಯಡ್ ಮಾಡ್ಬೋದು. ಸೊ ಸ್ಟಫಿಂಗು ರೆಡಿಯಾಗಿದೆ. ಸೊ ಪಾನಿಪುರಿಗೆ ನಾನು ಸೊ ಈ ಥರ ರೆಡಿ ಪೂರಿಯನ್ನು ತರಿಸ್ಕೊಂಡಿದ್ದೀನಿ. ಇದು ಕೂಡ ಹಾರ್ಡ್ಲಿ ಒಂದು ಫಿಫ್ಟಿ ಸಿಕ್ಸ್ಟಿ ರುಪೀಸ್ಗೆ ಅವೈಲೇಬಲ್ ಇರುತ್ತೆ ಎಲ್ಲ ಶಾಪ್ಸಲ್ಲೂ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಈ ಥರದ್ದು ಅವೈಲೇಬಲ್ ಇದೆ ಈಗ ಮಾರ್ಕೆಟಲ್ಲಿ, ಇದನ್ನು ಕೂಡ ತರಿಸ್ಕೋಬೋದು, ಈಸಿ ಆಗುತ್ತೆ. ಸೊ ಎಲ್ಲ ರೆಡಿಯಾಗಿದೆ ನೋಡಿ, ಪಾನಿ ರೆಡಿಯಾಗಿದೆ, ಸೊ ಸ್ಟಫಿಂಗ್ ರೆಡಿಯಾಗಿದೆ. ಬನ್ನಿ ಇವಾಗ ಸರ್ವ್ ಮಾಡೋಣ.
ಸೊ ನನಗಂತೂ ತುಂಬ ಇಷ್ಟ, ನಂಗೆ ನೆನಪಾದಾಗೆಲ್ಲ ನಾನು ಮಾಡ್ಕೊಳ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಈ ಚಾಟ್ ತುಂಬ ಇಷ್ಟ ಅಂತ ಹೇಳಿದ್ರೆ ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. Thank you for watching. Bye bye.